ಇದೆ ವಿಶೇಷತೆ ಇದೆ ಹಾಗಾಗಿ ನಾವು ಅದನ್ನು ತಿಳ್ಕೊಂಡು ಮೊದಲನೇದಾಗಿ ಮತ್ತು ಅದಕ್ಕೆ ಅನುಗುಣವಾಗಿ ಕಾನೂನನ್ನು ನಾವು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅದನ್ನೆಲ್ಲ ನಾವು ನಮ್ಮ ಹೀಗಿರೋಂಥ ಅಧಿಕಾರಿಗಳ ಬಿ ಎಸ್ ಎ ಆಗಿರ್ಬೋದು ಡಿ ಎಸ್ ಪಿ ಆಗಿರ್ಬೋದು ಇನ್ಸ್ಪೆಕ್ಟರ್ಗಳು ಮತ್ತು ನಮ್ಮ ಅಡಿಷ್ನಲ್ ಎಸ್ ಪಿ ಅವರು ಇವೆಲ್ಲರನ್ನು ಈ ಹಿಂದೆ ಕೆಲಸ ಮಾಡಿದಂಥ ಅನುಭವ ಇರುವಂಥವ್ರು ಅವರು ಕೂಡ ನಾವು ಸಜೆಷನ್ಸ್ ತೊಗೊಂಡು ಮತ್ತು ಏನು ಕಾನೂನು ಚೌಕಟ್ಟಿನಲ್ಲಿ ನಾವು ಹಾಗೆ ಏನು ಸಹಾಯ ಮಾಡಬೇಕು ಅದು ಖಂಡಿತವಾಗ್ತೀವಿ ಕಾನೂನು ನೀರಿದವರಿಗೆ ನಾವು ಏನು ಹಿಡಿದ್ವಿ ಕಾನೂನು ಪ್ರಕಾರ ಒಂದು ಹೊರ ಕಾಲನ್ನು ಕೂಡ ನಾವು ಮಾಡ್ತೀವಿ ಇಲ್ಲಿವರೆಗೂ ಸುಬ್ರಹ್ಮಣ್ಯ ಸ್ಟೇಷನ್ ಆಗಿ ಗುರುಚಿಲ್ ಬಹಳ ಶಾಂತವಾಗಿದೆ ಇದೇ ರೀತಿ ಶಾಂತತೆ ಕಾಪಾಡ್ಕೋಬೇಕು ಅಂತ ನಾವೆಲ್ಲ ಸಾರ್ವಜನಿಕರಿಗೆ ಮನವಿ ಮಾಡ್ತೀವಿ ಮತ್ತು ಯಾರು ಕೆಲವೊಬ್ಬರು ಅಕ್ರಮಗಳಲ್ಲಿ ಭಾಗಿಯಾಗಿರ್ತಾರೆ ಆ ಅವ್ರ ಮೇಲೆ ಖಂಡಿತವಾಗ ಕಾನೂನಿನ ಕಾರ್ಯವಾಗಿ ಹಾಗೆ ಆಗುತ್ತೆ ಅದೇ ರೀತಿ ನಾವು ಇನ್ನೊಂದು ಇಂಪಾರ್ಟೆಂಟ್ ಇಶ್ಯೂ ಏನಂದರೆ ಸಾಕಷ್ಟು ಸಲ ಪೊಲೀಸ್ ಇಲಾಖೆಯ ಮೇಲೂ ಸುಮಾರು ಅಲಿಗೇಷನ್ಸ್ ಬರ್ತವೆ ಅಂತ ಅಲಿಗೇಷನ್ಗಳಲ್ಲಿ ಯಾವ್ದಾದರೂ ನಿಜ ಇತ್ತು ಅಂದರೆ ಖಂಡಿತವಾಗಿ ಪೊಲೀಸ್ ಇಲಾಖೆ ಸಿಬ್ಬಂದಿಯಾಗಿ ಅಧಿಕಾರಿಗಳಾಗಲಿ ಯಾವುದಾದರೂ ಕಾನೂನು ಬಾಲ್ಯದ ಚಟುಗಳು ತೊಟ್ಟು ಅವ್ರ ಮೇಲೂ ಕೂಡ ಶಿಸ್ತು ಕ್ರಮ ಆಗೋದು ಅಥವಾ ಕಾನೂನು ಯಂತ್ರ ಎರಡನ್ನೂ ಕೂಡ ಯಾವುದೇ ಏನು ಎರಡನೇ ಆಲೋಚನೆ ಇದೆ ಅಂತ ನೋಡ್ತೀವಿ ಸಿಮಿಲರ್ಲಿ ಏನು ನಾವು ನಮ್ಮ ಸಿಬ್ಬಂದಿಗಳಿಗೆ ಅವ್ರಿಗೆ ಏನು ನಾವು ಮೋಟಿವೇಟ್ ಮಾಡಬೇಕು ಸ್ಟ್ರೆಂತ್ ಹಾಕೋ ಇಲಾಖೆಯವ್ರಿಗೆಲ್ಲ ಅದನ್ನು ಕೂಡ ನಾವು ಮಾಡ್ತೀವಿ ಅನ್ಯ ಯಾರಾದರೂ ಬೇರೆಯವರು ಮೇಲೆ ಪ್ರಯತ್ನ ಒಟ್ಟನ್ನು ನಮ್ಗೆ ಒಂದು ಸ್ವಾಸ್ಥ್ಯ ಸಮಾಜ ಜನಸಂಖ್ಯೆ ಪೊಲೀಸ್ನ ನಮ್ಮ ಕಡೆಯಿಂದ ನಾವು ಖಂಡಿತವಾಗಿಯೂ ಕೊಂಡಿ ಪ್ರಯತ್ನ ಮಾಡ್ತೀವಿ ಅದಕ್ಕೆ ತಮ್ಮೆಲ್ಲರ ಸಹಕಾರ ಸಾರ್ವಜನಿಕರ ಸಹಕಾರನ ಬಹಳ ಅವಶ್ಯಕತೆ ಕೂಡ ನಮ್ಗೆ ಇದೆ ವರ್ಗಾವಣೆ ಅಂದ್ರೆ ಜಿಲ್ಲೆ ಒಳಗಡೆ ವರ್ಗಾವಣೆ ಮಾಡೋದು ತುಂಬ ನಿನ್ನೆ ಎಲ್ಲ ವರ್ಗಾವಣೆ ಪ್ರಕ್ರಿಯೆ ಹಚ್ಚಿದೀವಿ ಯಾರು ಪೊಲೀಸ್ ಸ್ಟೇಷನ್ ಬಂದು ಹಬ್ಬ ಪೊಲೀಸ್ ಸ್ಟೇಷನ್ ಅಲ್ಲಿ ಐದು ವರ್ಷಕ್ಕಿಂತ ಹೆಚ್ಚಿಗೆ ಯಾರು ಇರ್ಲಿಕ್ಕಿಲ್ಲ ಅಂತ ಹೇಳಿ ಆದೇಶ ಅದೇ ಪ್ರಕಾರ ಯಾರು ಕೂಡ ಐದು ವರ್ಷ ಮೂರು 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 ನೀರಿತ್ತು ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಕೌನ್ಸಿಲಿಂಗ್ ಮುಖಾಂತರನೇ ಯಾವುದೇ ಅಲಿಗೇಷನ್ಸ್ ಇದೆ ಮತ್ತು ಎಲ್ಲ ಟ್ರಾನ್ಸ್ಪರೆಂಟಾಗಿ ಮಾಡಿರೋದ್ರಿಂದ ಏನು ಸಮಸ್ಯೆ ಆಗಿಲ್ಲ ಈಗ ನಮ್ಗಾಗಲೇ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಕೂಡ ಆಗ್ತಾಯಿದ್ರೆ ಏನು ಶಾರ್ಟೇಜ್ ಸಿಬ್ಬಂದಿ ಇದೆ ಅದನ್ನು ಕೂಡ ನಾವು ಈಗ ಸುದ್ದಿಯಲ್ಲೇ ಎಲ್ಲರೂ ಕೂಡ ಮಾಡ್ತೀವಿ ನಮ್ಮ ಏನೋ ಸಿಬ್ಬಂದಿ ಕೊರತೆ ನಮ್ಮಲ್ಲಿಂದ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ